ನಮಸ್ಕಾರ, ನಾವೀಗ ಬಸವರಾಜ್ ಲಕ್ಷ್ಮಣ್ ಬೆನ್ಕಟ್ಟಿ, ಊರು ಜಕಬಾಳ, ತಾಲೂಕಾ ಸೌಂದತ್ತಿ, ಜಿಲ್ಲಾ ಬೆಳಗಾವ. ಇವರು ಕಬ್ಬಿನ ತೋಟದಲ್ಲಿ ಬಂದಿದ್ದೇವೆ. ಇವರು ನಮ್ಮ ನೆಟ್ಸರ್ಫ್ ಕಂಪ್ನಿ ವತಿಯಿಂದ ಶೇತ, NPK, ಸ್ಟಿಮ್ರಿಚ್ ಮತ್ತು ಬಯೋಂಡಿ ಉಪಯೋಗ ಮಾಡಿದಾರ. ಇದು ಉಪಯೋಗ ಮಾಡಿದ ನಂತರ ಅವ್ನಿಗೆ ಏನೇ ರಿಸಲ್ಟ್ ಬಂದಿದೆ ಅವರು ಮುಖದಿಂದ ಕೇಳೋಣ. ಸರ್ ನಮಸ್ಕಾರ ರೀ.
ಸರ್ ನಮಸ್ಕಾರ.
ಓಕೆ ಸರ್, ನೆಟ್ಸರ್ಫ್ ಕಂಪ್ನಿ ಮಾಹಿತಿ ನಿಮ್ಗೆ ಯಾರು ಕೊಟ್ರ?
ಅಣ್ಣಪ್ಪ ಕಸಾಪ್ನವರು ಕಡ್ಕೊಳ್ರಿ, ಅವ್ರ ಮಾಹಿತಿ ಕೊಟ್ಟಾರ್ರಿ.
ಅವ್ರ ಮಾಹಿತಿ ಕೊಟ್ರ. ಓಕೆ ಓಕೆ ಸರ್, ನಮ್ದ NPK ಗೊಬ್ಬರ ಎಲ್ಲ ಟಾನಿಕ್ ಅದು ಯಾವ ತರ ಉಪಯೋಗ ಮಾಡಿರಿ?
ಹ್ಞೂ, ನೀರ್ ಮುಖಾಂತರ ಉಪಯೋಗ ಮಾಡೀವ್ರಿ.
ನೀರ್ ಮುಖಾಂತರ.
ಹ್ಞೂ ರೀ,
ಓಕೆ, ಎಷ್ಟ್ ಸರ್ತಿ ಕೊಟ್ಟಿರಿ?
3 ಸರಿ ಕೊಡ್ತೀವಿ.
3 ಸತಿ.
ಹ್ಞೂ ರೀ,
ಟೈಮ್ ಎಷ್ಟ್ ಗ್ಯಾಪ್ ಇಟ್ರಿ?
ಟೈಮ್ 1 ತಿಂಗಳು ಗ್ಯಾಪ್ ಇಟ್ಟಿವ್ರಿ.
ಒಂದ್ ತಿಂಗಳ, ಒಂದ್ ತಿಂಗಳ, 3 ತಿಂಗಳ, 3 ಸತಿ ಕೊಟ್ಟಿರಿ.
ಹ್ಞೂ ಹ್ಞೂ ರೀ,
ಓಕೆ ಓಕೆ, ಎಷ್ಟ್ ಎಕರೆ ಪ್ಲಾಟ್ ಇದ್ರಿ ಇದು?
3 ಎಕರೆ ಪಾಲ್ಟ್ ಐತಿ.
3 ಎಕರೆ.
ಹ್ಞೂ, ಇದು 8 ತಿಂಗಳದೈತ್ರಿ.
ಓಕೆ, ಎಷ್ಟ್ ತಿಂಗಳದ ಕಬ್ಬು ಇದ್ರಿ ಇದು? 8 ತಿಂಗಳದ್ರಿ.
ಹ್ಞೂ
ಓಕೆ, ನಮ್ದು 3 ಸತಿ ಕೊಟ್ಟದ ನಂತರ ನಿಮ್ಗೆ ಏನೇನ ರಿಸಲ್ಟ್ ಕಾಣಿಸೈತ್ರಿ ಈಗ ಇದ್ರಾಗ?
ಹ್ಞೂ, ಗಣಿಕಿ ದಪ್ಪ ಐತ್ರಿ, ಗಣಿಕಿನೂ ಉದ್ದ ಐತ್ರಿ, ಒಳ್ಳೆ ಮರಿನೂ ಜಾಸ್ತಿ ಹೊಡ್ದೈತ್ರಿ,
ಹಾ ಹಾ ಹಾ,
ಎಲಿ ಆಗಲೈತ್ರಿ.
ಆಮೇಲೆ ಹಾ ಓಕೆ, ಸ್ವಲ್ಪ ಮರಿಗಳ ಸಂಖ್ಯೆ ಎನಿಸ್ ತೋರಿಸಬಹುದ್ರಿ?
ಹ್ಞೂ ರೀ, 1 2 3 4 5 6 7 8 9 10 11 12 13 14 15.
15 ಬಂದವ್ರಿ.
ಹ್ಞೂ ಹ್ಞೂ ರೀ,
ಓಕೆ, ಮತ್ತ ಗಣಿಕಿ ರೀ?
ಗಣಿತ್ರಿ 1 2 3 4 5 6 7 8 9 10 11 12 13 14 15 16.
16 ಗಣಿಕಿ ಬಂದವ್ರಿ.
ಹ್ಞೂ ರೀ,
ಮತ್ತ ಮರಿಗಳ ಸಂಖ್ಯೆ 15 ಬಂದೈತ್ರಿ.
ಹಾಂ 15 ಬಂದೈತ್ರಿ.
ಓಕೆ ಓಕೆ, ಪ್ರತಿ ವರ್ಷ ಹಿಂಗ್ ಬರ್ತಿತ್ತೇನ್ರಿ ಕಬ್ಬ?
ಪ್ರತಿ ವರ್ಷ ಹಿಂಗೆ ಬರ್ತಿರ್ತಲ್ರಿ.
ಬರ್ತಿಕ್ಕಿಲ್ರಿ.
ಇಲ್ರಿ,
ಓಕೆ ಓಕೆ, ಮತ್ತ ರಾಸಾಯನಿಕ ಗೊಬ್ಬರ ಎಷ್ಟ್ ಹಾಕಿರಿ?
ರಾಸಾಯನಿಕ ಗೊಬ್ಬರ ರೀ 20 ಚೀಲ ಹಾಕಿವ್ರಿ ಫಸ್ಟ್. ನಿಮ್ ಹ್ಞೂ ರೀ, ನಿಮ್ದು ಎಣ್ಣೆ ತಗೋಕ್ಕಿಂತ ಮೊದಲ್ರಿ.
20 ಚೀಲ. ಹಾ ಹಾ
ನಂತರ ಇಕ್ಕಟ್ಟು ನಿಮ್ಮ ಎಣ್ಣೆನೇ ಬಿಟ್ಟಿವ್ರಿ.
ಹಾ ಹಾ, ಈಗ ನೆಕ್ಸ್ಟ್ ಗೊಬ್ಬರ ಹಾಕಾವ್ರಿ ಇಲ್ರಿ?
ನೆಕ್ಸ್ಟ್ ಇಲ್ರಿ ಇಲ್ರಿ,
ಇಲ್ರಿ. ಓಕೆ, ಪ್ರತಿ ವರ್ಷ ನೀವು ಎಷ್ಟು ಗೊಬ್ಬರ ಹಾಕ್ತಿದ್ರಿ? ಎಷ್ಟ್ ಚೀಲ?
ಪ್ರತಿ ವರ್ಷ ರೀ ಒಂದ್ 45 ಚೀಲ ಅಂತೂ ಹಾಕ್ತಿದ್ವಿ.
45 ಚೀಲ.
ಹ್ಞೂ ರೀ, ಈಗ 20 ಚೀಲ ಅಷ್ಟೇ ರೀ.
ಈಗ ಎಷ್ಟ್ ಹಾಕಿರಿ? 20 ಚೀಲ. ಅಂದ್ರೆ 25 ಚೀಲ ನಿಮ್ದು ಖರ್ಚು ಕಡಿಮೆ ಆಗೈತ್ರಿ.
ಹ್ಞೂ ರೀ,
ಓಕೆ, ಹೋದ ವರ್ಷ ಎಷ್ಟ್ ಟನ್ ಕಬ್ಬ್ ಬಂದಿತ್ರಿ?
ಇದ್ರಿ 160 ಬಂದಿತ್ತು ಅಚ್ಕ ಬಚ್ಚಿದಾಗ ರೀ.
ಹಾ,
ಕುಳೆ ಕಬ್ಬ 180 ಹಿಂಗಾಗಿ ಬಂದಿತ್ತು.
160 ಬಂದಿತ್ರಿ.
ಹ್ಞೂ, ಫಸ್ಟ್ ಕುಳೆ ಕಬ್ಬ ರೀ, ಇದು ಹಚ್ಕಬ್ಬ ರೀ.
ಹಾ,
ಕುಳೆ ಕಬ್ಬ 100 ರೀ.
100 ಬಂದಿತ್ರಿ.
ಹ್ಞೂ, ಅದು ಮರನೇ ಕುಳೆ ಬಿಟ್ರ 80 ಟನ್ ಅಷ್ಟ ಆಗೈತಿ.
ಹಾ, 80 ಟನ್ ಅಷ್ಟ ಬಂದಿತ್ರಿ.
ಹ್ಞೂ,
ಈ ವರ್ಷ ಎಷ್ಟು ಬರ್ಬೋದ್ರಿ?
ಈ ವರ್ಷ ರೀ 180 ಆಗ್ಬೋದ್ರಿ.
180 ಮ್ಯಾಲ ಆಗ್ಬೋದ್ರಿ.
ಹ್ಞೂ ರೀ
ಓಕೆ ಓಕೆ ಓಕೆ, ಇದು ನಿಮ್ದು ಪ್ಲಾಟ್ ಬಿಟ್ಟ ಮತ್ ಯಾವ್ದು ಪ್ಲಾಟ್ ಇದೆ ಏನ್ರಿ ನಿಮ್ಗೆ ತೋರ್ಸಾಕ, ರಿಸಲ್ಟ್ ಡಿಫ್ರೆನ್ಸ್ ತೋರ್ಸಾಕ?
ಹ್ಞೂ ರೀ, ಡಿಫ್ರೆನ್ಸ್ ಸಾಕ್ರಿ. ಈಗ ಈಗ ನಿಮ್ ಎಣ್ಣೆ ತಗೊಂಡಿದ್ದ ಇದಕ್ಕ ಬಿಟ್ಟವ್ರಿ 3 ಎಕರೆಕ್ರಿ.
ಹಾ
ಇದಕ್ಕ ಗೊಬ್ಬರ ಅಷ್ಟ ಹಾಕಿವ್ರಿ.
ಹಾ,
ಅದನ್ನ ನೋಡ್ಬೇಕಂತ ಇಲ್ಲಿ ಐತ್ರಿ ಪಾಲ್ಟ್ ಇದರಿ.
ಸ್ವಲ್ಪ ತೋರಸ್ರಿ.
ಇದು ಎಷ್ಟು ಎಕರೆ ಪ್ಲಾಟ್ ಇದೆ ರೀ?
ಇದು 2 ಎಕರೆ ಐತ್ರಿ.
2 ಎಕರೆ.
ಹ್ಞೂ ರೀ.
ಇದಕ್ಕೆ ಎಷ್ಟು ಚೀಲ ಗೊಬ್ಬರ ಹಾಕಿರಿ?
ಇದಕ್ಕ ಈಗ ಟೋಟಲ್ ಅಂದ್ರ 35 ಚೀಲ ಹಾಕಿವಿ ನೋಡ್ರಿ.
35 ಚೀಲ ಹಾಕಿರಿ ಗೊಬ್ಬರ. ಇದಕ್ಕೆ ಗಣಿಕಿ ಮತ್ತ ಮರಿಗೋ ಸಂಖ್ಯೆ ಎಷ್ಟು ಅದಾವ್ರಿ? ಸ್ವಲ್ಪ ಏನಸ್ ತೋರಿಸ್ರಿ.
ಹ್ಞೂ ರೀ. 1 2 3 4 5 6 7 8 9 10 11 12 13 14 15 ಐತ್ರಿ.
15 ಐತ್ರಿ.
ಹ್ಞೂ ರೀ.
ಹಾ, ಅದ್ರಾಗ ಇದ್ರಾಗ ಏನ್ ನಿಮ್ಗೆ ಡಿಫ್ರೆನ್ಸ್ ಅನಿಸ್ತಾ ಇದೆ ರೀ?
ಇದು ಸಣ್ಣ ಐತ್ರಿ ಗಣಿಕೆ, ದಿಪ್ಪನು ಇಲ್ರಿ ಕಬ್ಬ.
ಹಾ ಹಾ ಹಾ
ಮತ್ತ ಬೆಳವಣಿಗೆ ಅದಕ್ಕಿಂತ ಕಡಿಮೆ ಐತ್ರಿ.
ಹಾ
ಗೆರೆ ಐತು ಅದಕ್ಕಿಂತ ಸಣ್ಣ ಐತ್ರಿ ಅದ.
ಹಾ ಓಕೆ ಓಕೆ. ಮತ್ತೆ ಮರಿಗೋ ಸಂಖ್ಯೆ ರೀ?
ಮರಿಗಳ ಸಂಖ್ಯೆ ಇವು 1 2 3 4 5 6 ಅಷ್ಟ ಅದಾವ್ರಿ.
6 ಅಷ್ಟ ಅದಾವ್ರಿ.
ಹ್ಞೂ ರೀ.
ಅಲ್ಲೇ ನೋಡಿದ್ರೆ 15 ಮರಿಗೋ ಸಂಖ್ಯೆ ಮತ್ತ 16 ಗಣಿಕಿ.
ಹ್ಞೂ ರೀ. 16 ಗಣಿಕೆ ರೀ.
ಮತ್ತ ಇಲ್ಲೇ ನೋಡಿದ್ರೆ 15 ಗಣಿಕಿ, ಮರಿಗೋ ಸಂಖ್ಯೆ ಬರೀ 5.
ಗಣಿಕೆ ಉದ್ದಿಲ್ರಿ.
ಹಾ, ಬಾಳ ಕಿರಿದಾಗವ್ರಿ.
ಕಿರತ್ ಅದಾವ್ರಿ.
Okay okay okay. ಇದು ನಮ್ದು ಔಷಧಿ ಉಪಯೋಗ ಮಾಡಿದ ನಂತರ, ನಮ್ದು ಗೊಬ್ಬರ ಎಲ್ಲ ಉಪಯೋಗ ಮಾಡಿದ ನಂತರ ನೀವು ಸಮಾಧಾನ ಅದೇರಿ?
ಹಾ, ಸಮಾಧಾನ ರೀ.
ಹೆಂಗ್ ಸಮಾಧಾನ ಆಗಿರಿ ನೀವು?
ಈಗ ರಾಸಾಯನಿಕ ನಿಮ್ದು ಎಣ್ಣೆ ಬಿಟ್ಟಿದ್ದ ಚಲೋ ಅನಿಸೈತ್ರಿ.
ಹಾ ಹಾ ಹಾ
ಅದರಿಂದ ಇನ್ನೊಂದು ಒಬ್ಬ ರೈತಗ ಚಲೋ ಆಗೈತಪ್ಪ, ಈ ಗೊಬ್ಬರ ಅಥವಾ ಹಾಕ್ಬೇಡ್ರಿ, ಎಣ್ಣೆಯಿಂದ ಉಪಯೋಗ ಮಾಡ್ರಿ ಅಂತ.
ಹಾ ಹ್ಮ್ ಹಾ ಹಾ ಅಂದ್ರೆ ನೀವು ಪ್ರತಿ ವರ್ಷ 45 ಚೀಲ ಗೊಬ್ಬರ ಹಾಕ್ತಿದ್ರಿ, ಅಲ್ಲಿ ಬರೀ 20 ಚೀಲ ಹಾಕಿರಿ, 25 ಚೀಲ ಉಳಿತರಿ.
ಹ್ಞೂ ರೀ. ಹ್ಞೂ ರೀ. 25 ಚೀಲ ಉಳಿತ್ರಿ.
ಹಾ, ಅಂದ್ರೆ ಅದು ಖರ್ಚು ಕಡಿಮೆ ಆತ್ರಿ.
ಹ್ಞೂ, ಖರ್ಚು ಕಡಿಮೆ ಆಯ್ತು.
ಮತ್ತೆ ಕಬ್ಬನ್ನು ಹೋದ ವರ್ಷ 100 ಟನ್ ಬಂದಿತ್ತು, ಈ ವರ್ಷ 180 ಮಟ ಬರ್ಬೋದು.
3 ಟನ್. ಹ್ಞೂ ರೀ.
ಅಂದ್ರೆ ಖರ್ಚು ಕಡಿಮೆ ಆಗೈತಿ, ಇಳುವರಿ ಜಾಸ್ತಿ ಬಂದೈತಿ.
ಇಳುವರಿ ಜಾಸ್ತಿ ಬರ್ತದೆ.
ಓಕೆ, ಬ್ಯಾರೆ ರೈತರಿಗೆ ಏನ್ ಸಂದೇಶ ಕೊಡ್ಬೋದ್ರಿ?
ಬೇರೆ ರೈತಗೆ ರೀ ಈ ರಾಸಾಯನಿಕ ಗೊಬ್ಬರ ಹಾಕ್ಬೇಡಪ್ಪ, ಎಣ್ಣಿನ ಬಿಡ್ರಿ ಅಂತ ಹೇಳ್ಬೋದ್ರಿ.
ಹಾ, ಇಷ್ಟು ಹೇಳ್ಬೋದು ನೀವು. Okay sir, okay. ಮತ್ತೆ ಸರ್ ಲಾಸ್ಟ್ ಅಂದ್ರೆ ಈ ಕಬ್ಬು ಪ್ಲಾಟ್ ಬಿಟ್ಟ ನೀವು ಬ್ಯಾರೆ ಯಾವ ಪ್ಲಾಟ್ ಉಪಯೋಗ ಮಾಡಿರಿ ಏನ್ರಿ ನಮ್ದು?
ಹ್ಞೂ.
ಅಂದ್ರೆ ಯಾವ್ದು ಬ್ಯಾರೆ ಬೆಳಿಗ?
ಬೇರೆ ಬೆಳೆಗೆ ಏನಿಲ್ರಿ.
ಹಾ, ಏನು ಉಪಯೋಗ ಮಾಡಿಲ್ರಿ.
ಇಲ್ರಿ.
ನೆಕ್ಸ್ಟ್ ಯಾವ ಬೆಳಿಗ್ಗೆ ಉಪಯೋಗ ಮಾಡೋರು ನೀವು?
ಟಮಾಟಿ ಮಾಡ್ಬೋದ್ರಿ.
ಹಾ,
ಈಗ ಅಂತರ ತಗೋತೀವ್ರಿ ನಿಮ್ ಕಡೆ.
ಓಕೆ ಓಕೆ ಸರ್, ಪ್ರತಿ ವರ್ಷ ನೀವು ಇದ ಪ್ರಕಾರ ಉಪಯೋಗ ಮಾಡ್ಕೊಂಡು ನಿಮ್ದು ಇಳುವರಿ ಚಲೋ ಮಾಡ್ಕೋರಿ, ಮತ್ತ ಭೂಮಿನ ಚಲೋ ಮಾಡ್ಕೋರಿ.
ಹ್ಞೂ ಹ್ಞೂ ರೀ. ಹ್ಞೂ ರೀ.
ಯಾಕಂದ್ರೆ ಈಗ ನೋಡಿದ್ರೆ ಸಾವಯವ ಭೂಮಿ ಬಹಳ ಇಂಪಾರ್ಟೆಂಟ್ ಐತಿ ಈಗ.
ಹ್ಞೂ ರೀ.
ಯಾಕಂದ್ರೆ ರಾಸಾಯನಿಕ ಗೊಬ್ಬರ ಹಾಕಿ ಭೂಮಿ ಸುಟ್ಟು ಹೋಗ್ತಾ ಇದೆ, ಫಲಿತಾಂಶ ಕಡಿಮೆ ಆಗೈತಿ. ಈಗ ಸಾವಯವ ಗೊಬ್ಬರ ಈಗ ನೋಡಿದ್ರೆ ಅಂದ್ರೆ ಬಹಳ ಅನುಕೂಲ ಆಗೈತಿ.
ಹ್ಞೂ ಹ್ಞೂ ರೀ.
ಓಕೆ, ನಮಸ್ಕಾರ.
ನಮಸ್ಕಾರ.